ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆಯಲ್ಲಿ ಗೊಬ್ಬರ ಹರಾಜು ಪ್ರಕ್ರಿಯೆ ಸಾಲಿಗ್ರಾಮ ತಹಶೀಲ್ದಾರ್ ಎಸ್ಎನ್ ನರಗುಂದ ಅವರ ನೇತೃತ್ವದಲ್ಲಿ ನಡೆಯಿತು.
1900ಕ್ಕೂ ಫೈನಲ್ ಆಗಿದೆ, ಕರೆಕ್ಟಾ? ಟೋಕನ್ ಯಾರ್ದು ನಿಮ್ಗೆ ಗೊತ್ತಿದೆ. ಬ್ಲಾಕ್ ನಂಬರ್ 2 ಹೊನ್ನಯ್ಯನಹಳ್ಳ, ಅದರಲ್ಲಿ 30,100ಕ್ಕೆ ನಿಂತಿದೆ. ಅದೊಂದು ಹೇಳ್ಬಿಡ್ತೇನೆ. ಬ್ಲಾಕ್ ನಂಬರ್ 1 ಲಾಸ್ಟ್ ಟೈಮ್ 2500ಕ್ಕೆ ಫೈನಲ್ ಆಗಿತ್ತು, ಅದೀಗ 1900ಕ್ಕೆ ಆಯ್ತು ಅಂತ ಹೇಳಿದೆ ನಿಮಗೆ, 1900ಕ್ಕೆ ಆಗಿದೆ, ಅದೇ ಪ್ರವಾಸಿ ಮಂದಿರ ಎದುರಿಗೆ. ಎರಡನೇ ಬ್ಲಾಕು ಹೊನ್ನಯ್ಯನಹಳ್ಳ ಲಾಸ್ಟ್ ಟೈಮ್ 31,500ಕ್ಕೆ ನಿಂತಿತ್ತು, ಅಂದರೆ 2024ರಲ್ಲಿ ನಾನು ಹೇಳ್ತಾ ಇರೋದು. ಈಗ ಅದು 30,100ಕ್ಕಿದೆ, ನೇರರು, ನೋ ಪ್ರಾಬ್ಲಮ್. ಬ್ಲಾಕ್ ನಂಬರ್ 3 ಮಂಟಪದ ಬೋರೆ ಕೊನೆ ಬಾರಿ 18,700ಕ್ಕೆ ಫೈನಲ್ ಆಗಿತ್ತು, ಈ ಸಲ 17,000 ಆಗಿದೆ. ಅದು ಅಂತ ಅದನ್ನು ನಾನು ಹೇಳ್ಬೋದು ಸಾಹೇಬರಿಗೆ. ಬ್ಲಾಕ್ ನಂಬರ್ 4 ಉಳ್ಳಂಬರಿ ಕಂಡು ಲಾಸ್ಟ್ ಟೈಮ್ 8,500ಕ್ಕೆ ಫೈನಲ್ ಆಗಿತ್ತು, 3,200ಕ್ಕೆ ಇವತ್ತು ಫೈನಲ್ ಆಗಿದೆ. ಇದು ನಾನು ಕೇಳ್ಕೋಬೇಕಾಗತ್ತೆ. ಬ್ಲಾಕ್ ನಂಬರ್ 5 ಕರಿಕಲ್ಲು ಮಂಟಪ, ಇದೇ ಹೈಯೆಸ್ಟ್ ಬರ್ಬೇಕಾಗಿರೋದು, ದೊಡ್ಡ ಒಂದು ಇದು ಇರೋದು ಇದೆ, ಯಾವುದು ಕರಿಕಲ್ಲು ಮಂಟಪ. 50,000ಕ್ಕೆ ಇದಾಗಿದೆ. ಇದು ನಾನು ಆ ಬಿಡ್ಡಿಗೆ 50,000ಕ್ಕೆ ನಾನು ಹೇಳಿದ್ದೆ, 50,000 ಬಿಡ್ಡಾಗಿತ್ತು ಲಾಸ್ಟ್ ಟೈಮು. ಇವತ್ತಾಗಿರೋದು ಬರೀ 16,500. ನಿಮ್ಗೆ ಗೊತ್ತಿದೆ ಯಾರಂತ ಟೋಕನ್ ನಂಬರ್. ಅದೇ ಥರ ದೊಡ್ಡಮಾಳ ಬ್ಲಾಕ್ ನಂಬರ್ 6 ಲಾಸ್ಟ್ ಟೈಮು 13,600 ಫೈನಲ್ ಆಗಿತ್ತು, ಬರೀ ಈ ಸಲ 3,100ಕ್ಕೆ ಇದಾಗಿದೆ. ಈಗ ನಿಮಗೆ ಓದ್ ಹೇಳಿದ್ರ ಪ್ರಕಾರ ಮ್ಯಾಕ್ಸಿಮಮ್ ಕಡಿಮೆ ಆಗಿರೋದು ಮ್ಯಾಗಿನ 3 ಬ್ಲಾಕ್ಗಳು ನೇರ ಇದಾವೆ, ಯಾವುದು 1 2 3 4 5 6 ಅರ್ಧಕ್ಕಿಂತನೂ ಕಡಿಮೆ ಇದಾವೆ. ಹಿಂಗಾಗಿ ಇವು ನೀವು ವಾಟ್ಸಪ್ ಕಳಿಸ್ತೇವೆ, ವಾಟ್ಸಪ್ ಕಳಿಸಿ ಸಾಹೇಬರಿಗೆ, ನಮ್ಮ ತಹಸೀಲ್ದಾರ್ ಇದ್ದಾರೆ.